ಅದು ಮಧ್ಯ ಕರ್ನಾಟಕದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಐದಾರು ಜಿಲ್ಲೆಗಳ ಜನರಿಗೆ ಕಳೆದ ಹನ್ನೆರಡು ವರ್ಷಗಳಿಂದ ಚಿಕಿತ್ಸೆ ನೀಡುತ್ತಾ ಬಂದಿದೆ. ಇದೀಗ ರೋಗಿಗಳ ಅನುಕೂಲಕ್ಕಾಗಿ ಅತ್ಯಾಧುನಿಕ ಕ್ಯಾತ್ ಲ್ಯಾಬ್ ಅನ್ನು ಆರೋಗ್ಯ ಸಚಿವರು ಉದ್ಘಾಟಿಸಿದ್ದು, ಮತ್ತಷ್ಟು ಗುಣಮಟ್ಟದ ಚಿಕಿತ್ಸೆ ರೋಗಿಗಳಿಗೆ ಸಿಗಲಿದೆ. ಹಾಗಿದ್ರೆ ಯಾವುದು ಆ ಆಸ್ಪತ್ರೆ, ಕ್ಯಾತ್ ಲ್ಯಾಬ್ ವಿಶೇಷತೆ ಏನು ಅಂತೀರಾ? ಈ ಸ್ಟೋರಿ ನೋಡಿ.
Davanagere ಯ ಎಸ್ಎಸ್ ನಾರಾಯಣ ಆಸ್ಪತ್ರೆಯಲ್ಲಿ ಉದ್ಘಾಟನೆಯಾಯಿತು ನೂತನ ಕ್ಯಾತ್ ಲ್ಯಾಬ್. ಕ್ಯಾತ್ ಲ್ಯಾಬ್ ಉದ್ಘಾಟಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ರೋಗಿಗಳಿಗೆ ಸಿಗಲಿದೆ ಉತ್ಕೃಷ್ಟ ಗುಣಮಟ್ಟದ ಹೃದಯ ಆರೋಗ್ಯ ಸೇವೆ. Davanagere ನಗರದ ಹೊರವಲಯದಲ್ಲಿರುವ ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆ ಮಧ್ಯ ಕರ್ನಾಟಕದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿದೆ. Davanagere ಸೇರಿದಂತೆ ಹಾವೇರಿ, ಚಿತ್ರದುರ್ಗ, ಬಳ್ಳಾರಿ ಜಿಲ್ಲೆಗಳ ಜನತೆಗೆ ಉತ್ಕೃಷ್ಟ ಗುಣಮಟ್ಟದ ಹೃದಯ ಆರೋಗ್ಯ ಸೇವೆಯನ್ನ ಆಸ್ಪತ್ರೆ ನೀಡುತ್ತಾ ಬಂದಿದೆ. ಪ್ರಸ್ತುತ ಆಸ್ಪತ್ರೆಯಲ್ಲಿ ಒಂದು ಕ್ಯಾತ್ ಲ್ಯಾಬ್ ಇದ್ದು, ಇದರಿಂದ ಹೃದಯ ಸಂಬಂಧಿ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿತ್ತು. ಆದರೆ ಇಂದು ಅತ್ಯಾಧುನಿಕ ಕ್ಯಾತ್ ಲ್ಯಾಬ್ ಅನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಉದ್ಘಾಟನೆ ಮಾಡಿದರು. ಈ ಕ್ಯಾತ್ ಲ್ಯಾಬ್ ಕಡಿಮೆ ರೇಡಿಯೇಷನ್ ಹೊಂದಿದ್ದು, ಹೃದಯ ಸಂಬಂಧಿ ರೋಗದ ಜೊತೆಗೆ ಸ್ಟ್ರೋಕ್ ಸಂಬಂಧಿ ರೋಗಿಗಳಿಗೆ ಇದರಿಂದ ಚಿಕಿತ್ಸೆ ನೀಡಬಹುದಾಗಿದೆ. ಇದೀಗ ಆಸ್ಪತ್ರೆಯಲ್ಲಿ ಎರಡು ಕ್ಯಾತ್ ಲ್ಯಾಬ್ ಆಗಿದ್ದು, ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ನೀಡಲು ಅನುಕೂಲವಾಗಿದೆ ಎನ್ನುತ್ತಾರೆ ನಾರಾಯಣ ಹೆಲ್ತ್ನ ನಿರ್ದೇಶಕರು.
ನಾವು ನಾರಾಯಣ ಹೆಲ್ತಿಂದ ನಾವು ಇಲ್ಲಿ ಎಸ್ ಎಸ್ ಇನ್ಸ್ಟಿಟ್ಯೂಷನ್ ಜೊತೆ ಆಲ್ಮೋಸ್ಟ್ ಒಂದು ಹತ್ತು ವರ್ಷದಿಂದ ನಾವು ಇಲ್ಲಿದ್ದೀವಿ. ಇದು ಹನ್ನೆರಡನೇ ವರ್ಷ ನಾವು ಕಾರ್ಡಿಯಕ್ ಸರ್ವಿಸಸ್ ನಾವು ನೋಡ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಯ- ನಮ್ಮ ಇರೋ ಕ್ಯಾತ್ ಲ್ಯಾಬಲ್ಲೇ ನಾವು ಆಲ್ಮೋಸ್ಟ್ ಒಂದು ಎರಡು ಲಕ್ಷ ಪೇಷಂಟ್ಸ್ ಟ್ರೀಟ್ ಮಾಡಿ ನಲ್ವತ್ತು ಸಾವಿರ ಕ್ಯಾತ್ ಲ್ಯಾಬ್ ಪ್ರೊಸೀಜರ್ಸ್ ಮಾಡಿರೋದು ಇವಾಗ ತನಕ ಹತ್ತು ಹದಿನ ಹನ್ನೊಂದು ವರ್ಷದಲ್ಲಿ. ಅದೇ ಆ, ನಿಟ್ಟಿನಲ್ಲಿ ಇನ್ನೊಂದು ಇವಾಗ ಒಂದು ಇನ್ನೊಂದು ಕ್ಯಾತ್ ಲ್ಯಾಬ್, ಒಂದು ಅಡ್ವಾನ್ಸ್ ಕ್ಯಾತ್ ಲ್ಯಾಬ್ ಹಾಕ್ತಾ ಇದ್ದೇವೆ. ಅದರಲ್ಲಿ ಇದು ಹೈ ಎಂಡ್ ಫೀಚರ್ಸ್ ಇರೋದ್ರಿಂದ ನಮ್ಮ ಕಾಂಪ್ಲೆಕ್ಸಿಟಿ ಕಾಂಪ್ಲೆಕ್ಸ್ ವರ್ಕ್ ಮಾಡ್ಬೋದು. ಕಾಂಪ್ಲಿಕೇಟೆಡ್ ಕೇಸಸ್ ಇನ್ನಷ್ಟು ನಾವು ಎಮರ್ಜೆನ್ಸೀಸ್ನ ಇನ್ನೂ ಭಾಳ ಕಂಫರ್ಟಬಲ್ ಆಗಿ ಡಾಕ್ಟರ್ಸ್ ಟ್ರೀಟ್ ಮಾಡ್ಬೋದು ಪೇಷಂಟ್ಸ್ಗೆ. ಅದ್ರ ಜೊತೆಗೆ ಬೇರೆ ಆ, ಬೇರೆ ಯ- ಹೃದ್ರೋಗ ಒಂದು ಬಿಟ್ಟು ಇವನ್ ನ್ಯೂರೋ ಇಂಟರ್ವೆನ್ಷನ್ಸ್ ಆಗಲಿ ಅಥವಾ ಬೇರೆ ಒಂದು ಸ್ಪೆಷಾಲಿಟಿ ವರ್ಕ್ ಆಗಲಿ, ಅದನ್ನು ನಾವು ಮಾಡಲಿಕ್ಕೆ ಇದರಲ್ಲಿ ಅನುಕೂಲ ಆಗುತ್ತೆ. ಅಟ್ the same time ಇದೊಂದು ನಂಬರ್ ಆಫ್ ಪ್ರೊಸೀಜರ್ಸ್ ಇವಾಗ ನಾವು ಏನು ಮಾಡ್ತಾ ಇದ್ದೀವಿ, ನಾವು ಆಲ್ಮೋಸ್ಟ್ ಲೈಕ್ ತಿಂಗಳಿಗೆ ಆಲ್ಮೋಸ್ಟ್ ಲೈಕ್ ನಾನ್ನೂರು ಐನೂರು ಕೇಸಸ್ ಮಾಡ್ತೇವೆ. ಸೊ ಇದು ಒಂದು ಬಂದಿರೋದ್ರಿಂದ ನಮ್ಗೆ ಇನ್ನಷ್ಟು ನಮಗೊಂದು ಒಂದು ಬಲ ಬಂದಂಗೆ. ಸೊ ಹಾಗಾಗಿ ಕಾಂಪ್ಲಿಕೇಟೆಡ್ ವರ್ಕ್ ಆಗಲಿ ಅಥವಾ ಕಾಂಪ್ಲೆಕ್ಸ್ ಪ್ಲಾಸ್ಟೀಸ್ ಆಗಲಿ, ಸಿ ಆರ್ ಟಿ ಡಿಸ್ ಆಗಲಿ ಅಥವಾ ನ್ಯೂರೋ ಇಂಟರ್ವೆನ್ಷನ್ಸ್ ಆಗಲಿ, ಅದೆಲ್ಲ ನಾವು ಮಾಡಲಿಕ್ಕೆ ಇನ್ನೂ ಅನುಕೂಲ ಆಗುತ್ತೆ ನಮ್ಮ ಡಾಕ್ಟರ್ಸ್ಗೆ.
ಕಳೆದ ಹನ್ನೆರಡು ವರ್ಷಗಳಿಂದ ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆ ಒಂದೇ ಸೂರಿನಡಿ ಎಲ್ಲ ವೈದ್ಯಕೀಯ ಹಾಗೂ ಶಸ್ತ್ರಚಿಕಿತ್ಸೆಗಳೊಂದಿಗೆ ಉತ್ತಮ ಸೇವೆ ನೀಡುತ್ತಾ ಬಂದಿದೆ. ಇದೀಗ ಆಸ್ಪತ್ರೆಗೆ ಮತ್ತೊಂದು ಗರಿ ಎಂಬುವಂತೆ ನೂತನ ಕ್ಯಾತ್ ಲ್ಯಾಬ್ ಆರಂಭವಾಗಿದೆ. ಇದೀಗ ಆಸ್ಪತ್ರೆಯಲ್ಲಿ ಎರಡು ಕ್ಯಾತ್ ಲ್ಯಾಬ್ಗಳು ಪ್ರಾರಂಭವಾಗಿದ್ದು, ಹೃದಯ ಸಂಬಂಧಿ ಎಷ್ಟೇ ರೋಗಿಗಳು ಬಂದರೂ ಚಿಕಿತ್ಸೆ ನೀಡಲು ಅನುಕೂಲವಾಗಿದೆ ಎನ್ನುತ್ತಾರೆ ಆಸ್ಪತ್ರೆಯ ಸೀನಿಯರ್ ಮಾರ್ಕೆಟಿಂಗ್ ಮ್ಯಾನೇಜರ್.
ಆ ಕ್ಯಾಥ್ಲಾಬಿಂದ ನಾವು ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನು ಸೂಕ್ತ ಚಿಕಿತ್ಸೆ ಒದಗಿಸೋದ್ರ ಮುಖಾಂತರ, ಅನುಭವಿ ತಜ್ಞರ ಸಹಾಯದ ಮುಖಾಂತರ ಚಿಕಿತ್ಸೆನ ಒದಗಿಸಿದ್ವಿ. ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಹೃದಯ ರೋಗಿಗಳನ್ನು ನಾವು ಆಲ್ರೆಡಿ ಟ್ರೀಟ್ ಮಾಡಿದ್ವಿ. ಅದರಲ್ಲಿ ಎಮರ್ಜೆನ್ಸಿ ಆ್ಯಂಜಿಯೋಪ್ಲಾಸ್ಟಿಸ್ ಅಂತ ಕರಿತೀವಿ. ಆ ಆ್ಯಂಜಿಯೋಪ್ಲಾಸ್ಟಿ ಚಿಕಿತ್ಸೆಗಳು ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚಿನ ಚಿಕಿತ್ಸೆಗಳನ್ನು ನಾವು ಒದಗಿಸಿದ್ದೀವಿ. ಸೊ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ಅನುಭವದ ಮೇಲೆ ಹೇಳೋದಾದರೆ, ಈ ಹೃದಯಾಘಾತಕ್ಕೆ ತುರ್ತು ಚಿಕಿತ್ಸೆ ಭಾಳ ಅವಶ್ಯಕತೆ ಇರುತ್ತೆ. ಆ ತುರ್ತು ಚಿಕಿತ್ಸೆ ಕೊಡೋದ್ರಿಂದ ರೋಗಿಯನ್ನು ಆದಷ್ಟು ಪ್ರಾಣಾಪಾಯದಿಂದ ನಾವು ತಪ್ಪಿಸ್ಬೋದು. ಸೊ ಈ ಒಂದು ಹೊಸ ಹೊಸ ಮಷೀನಲ್ಲಿ ನೀವೆಲ್ಲ ನೀವೆಲ್ಲ ಇತ್ತೀಚೆಗೆ ಕೇಳಿದಾಗೆ ಹೃದಯಾಘಾತಗಳು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇರೋದ್ರಿಂದ, ಹೆಚ್ಚಿನ ಸಂಖ್ಯೆಯಲ್ಲಿ ಹೃದಯಾಘಾತ ಕೇಸ್ಗಳು ನಮ್ಮ ಆಸ್ಪತ್ರೆಗೆ ಬಂದಾಗ ಒಂದು ಕ್ಯಾತ್ ಲ್ಯಾಬಲ್ಲಿ ಅಟೆಂಡ್ ಮಾಡೋದು ಸುಮಾರು ಸರಿ ಭಾಳ ಚಾಲೆಂಜಿಂಗ್ ಇರುತ್ತೆ. ಈ ಎರಡೆರಡು ಕ್ಯಾತ್ ಲ್ಯಾಬ್ ಇರೋದ್ರಿಂದ ಎಷ್ಟೇ ಪೇಷಂಟ್ಸ್ಗಳು ಬಂದರೂ ಕೂಡ ನಾವೊಂದು ಸೂಕ್ತ ಚಿಕಿತ್ಸೆಯನ್ನು, ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂತ ಕರಿತೀವಿ, ಆ ಒಂದು ಚಿಕಿತ್ಸೆನ ಒದಗಿಸೋದ್ರ ಮುಖ ಮುಖಾಂತರ ಆ ರೋಗಿಗಳನ್ನು ಪ್ರಾಣಾಪಾಯದಿಂದ ನಾವು ತಪ್ಪಿಸ್ಬೋದು. ಆ ಒಂದು ಉದ್ದೇಶದಿಂದ ಈ ಒಂದು ಹೊಸ ಕ್ಯಾತ್ಲಾಬನ್ನು ಮತ್ತು ಅಡಿಷನಲ್ ಕ್ಯಾತ್ಲಾಬನ್ನು ಹಾಕ್ತಾ ಇದ್ದೀವಿ. ಬಟ್ ಈ ಎರಡನೇ ಕ್ಯಾತ್ಲಾಬಲ್ಲಿ ನೀವು ಹೇಳಿದಾಗೆ ಹೃದಯದ ಜೊತೆಗೆ ನರರೋಗಕ್ಕೆ ಸಂಬಂಧಪಟ್ಟಂಥ ಸ್ಟ್ರೋಕ್ ಅಂತ ಏನು ಕರಿತೀವಿ, ಆ ಸ್ಟ್ರೋಕ್ ಕಾಯಿಲೆಗಳನ್ನು ಕೂಡ ಆ ಮೆದುಳಿಗೆ ಸ್ಟೆಂಟ್ ಹಾಕೋದ್ರ ಮುಖಾಂತರ ಇರ್ಬೋದು, ಅವನ್ನ ಡಯಾಗ್ನೋಸ್ ಮಾಡೋದ್ರ ಮುಖಾಂತರ ಇರ್ಬೋದು, ಆ ಒಂದು ಕಾಯಿಲೆಗಳಿಗೆ ಚಿಕಿತ್ಸೆ ಒದಗಿಸಲಿಕ್ಕೆ ಈ ಒಂದು ಹೊಸ ಕ್ಯಾತ್ಲಾಬ್ ಖಂಡಿತ ಅನುಕೂಲ ಆಗುತ್ತೆ.
ಒಟ್ಟಿನಲ್ಲಿ ದಿನೇ ದಿನೇ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚುತ್ತಿದ್ದು, ಇದೀಗ ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆಯಲ್ಲಿ ಆರಂಭವಾಗಿರುವ ಕ್ಯಾತ್ ಲ್ಯಾಬ್ ರೋಗಿಗಳ ಪಾಲಿಗೆ ಸಂಜೀವಿನಿಯಾಗಿದೆ ಎಂದರೆ ತಪ್ಪಾಗಲಾರದು.